Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಬನ್ನಿ, ಇವತ್ತು muddu sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ vidya ರತ್ನನಿಗೆ ಫೋನ್ ಮಾಡಿ ಹೇಳ್ತಾಳೆ, ಹೀಗೆ ಹೇಗಿದೆಯವ್ವ ಅಂತ ಕೇಳಿದಾಗ ರತ್ನ ಹೇಳ್ತಾಳೆ, ಆರಾಮಿದ್ದೀನಿ ಮಗಳೇ ಅಂತ ಹೇಳ್ತಾಳೆ. ನಾನು ಮುಂಚೆ ನೀನಿಗೆ ಫೋನ್ ಮಾಡಿದಾಗ ನೀನು ರಿಸೀವ್ ಮಾಡಿದರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಅವ್ವ ಅಂತ ಹೇಳಿದಾಗ, ನಿನಗೆ ಮುಂಚೆ ಗೊತ್ತಿತ್ತ ಮಗಳೇ ಅಂತ ರತ್ನ ಕೇಳ್ತಾಳೆ. ಈ ಹೋಟ್ಲ್ ಒಡೆದಾಕೋ ಕೆಲಸ ಇನ್ಯಾರು ಮಾಡ್ತಾರವ್ವ, ನಮ್ಮ ಅಕ್ಕಪಕ್ಕ ಇರೋರೇ ಮಾಡ್ತಾರೆ ಅಂತ vidya ಹೇಳ್ತಾಳೆ. ಹೌದೇನವ್ವ, ನಿನಗೆ ಗೊತ್ತಾ ಯಾರು ಮಾಡಿರೋರು ಅಂತ ಹೇಳಿದಾಗ ಈ ಕಡೆ ವಿನಂತಿ ಹಾಗೆ ಸಾವಿತ್ರಿ ಎಲ್ಲರೂ ಸೇರಿಕೊಂಡು ಮಾತಾಡಿ ರೌಡಿಗಳನ್ನ ಬಿಟ್ಟು ಏನಾದರೂ ಮಾಡಿ ಹೋಟೆಲ್ನ ಧ್ವಂಸ ಮಾಡಬೇಕಂತ ಮಾತಾಡ್ತದ್ದನ್ನು ಚಂಪಾ ಕೇಳಿಸ್ಕೊಂಡು ಅದು vidya ಹತ್ರ ಬಂದು ಹೇಳಿರ್ತಾಳೆ. ಅದನ್ನೆಲ್ಲ ರತ್ನನಿಗೆ vidya ಶೇರ್ ಮಾಡ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ರತ್ನ ಹೇಳ್ತಾಳೆ, ಅಲ್ಲವ್ವ ನೀನು ಹೆಂಗಿದ್ಯವ್ವ ಮನೆಯಲ್ಲಿ ಅಂತ ದುಷ್ಟನ ಮಧ್ಯ ಅಂತ ಹೇಳಿದಾಗ vidya ಹೇಳ್ತಾಳೆ, ನಾನು ಹೆಂಗೋ ಇರ್ತೀನವ್ವ, ನೀವು ಹೆಂಗಿರ್ತೀರೋ ಅಂತ ನಿಮ್ಮದೇ ಚಿಂತೆ ಆಗ್ಬಿಟ್ಟೈತೆ, ನೀನೇನು ಯೋಚನೆ ಮಾಡಬೇಡ, ಚೆನ್ನಾಗಿರು ಅಂತ vidya ಹೇಳಿದಾಗ, ನಾವು ಹೆಂಗೋ ಇರ್ತೀವವ್ವ, ಹೋಟೆಲ್ ಇರೋಕ್ಕಿಂತ ಮುಂಚೆ ನಾವು ಜೀವನ ನಡೆಸ್ಲಿಲ್ವೇ, ಹೆಂಗೋ ನಡೀತತಿ, ಇಲ್ಲ ಅಂತ ಹೇಳಲ್ಲ, ಆದರೆ ಅಳಿಯಂದ್ರ ಋಣನೇ ನಮ್ಮ ತಲೆ ಮೇಲೆ ಜಾಸ್ತಿ ಐತಲ್ಲ, ಏನು ಮಾಡೋದು, ಅದನ್ನು ಭಾರ ಹೆಂಗೆ ಇಳಿಸ್ಕೊಳ್ಳೋದು ಅಂತಲೇ ಯೋಚನೆ ಆಗೈತಿ ಅಂತ ರತ್ನ ಹೇಳ್ತಾಳೆ. ಸರಿ ಕಣವ್ವ, ನೀನೇನು ಯೋಚನೆ ಮಾಡಬೇಡ, ನಿಧಾನವಾಗಿ ಅದೇನಾಗಬೇಕೋ ಆಗುತ್ತೆ ಬಿಡು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಆಗ ಚೆಲುವ ಹೇಳ್ತಾನೆ, ಓ ಇದನ್ನೆಲ್ಲ ಮಾಡಿಸಿರೋದು ಆ ಮನೆಯಲ್ಲಿರೋ ಇಬ್ಬರು ಹೆಂಗಸ್ರಂತ, ಇದಕ್ಕೆಲ್ಲ ಒಂದಿನ ನಾನು ತಿರುಗೇಟು ತೊಗೊಂಡೇ ತೊಗೊತೀನಿ ಅಂತ ಚೆಲುವ ಹೇಳ್ತಾನೆ. ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕ ಹೋಟೆಲ್ ಮೇಲೆ ಗಲಾಟೆ ಆಗಿರೋದನ್ನು ಈ ವಿಡಿಯೋನೇ ಅಡ್ವಾಂಟೇಜಾಗಿ ತಗೊಂಡು ಇದನ್ನು ನ್ಯೂಸ್ ಚಾನಲ್ಗೆ ಕೊಟ್ಟು ಎಲ್ಲ ಅಪಪ್ರಚಾರ ಮಾಡಿಬಿಡಿ, ಅವರ ಸ್ವಂತ ಬೀಗರಿಗೆ ರೌಡಿಗಳನ್ನ ಬಿಟ್ಟು ಹೆಂಗಸರು ಅಂದಲೇ ಅವ್ರ ಮೇಲೆ ಹಲ್ಲೆ ಮಾಡಿಸಿದ್ದಾನೆ ಶಿವರಾಮೇಗೌಡ ಅಂತ ಹೇಳಿ ಅಪಪ್ರಚಾರ ಮಾಡಿಬಿಡಿ, ಆಮೇಲೆ ಊರು ಸುತ್ತಮುತ್ತ ಎಲ್ಲ ಹೋಗಿ ಜನಗಳಿಗೆಲ್ಲ ಶಿವರಾಮೇಗೌಡ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ಬಿಂಬಿಸ್ಬಿಡಿ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆಲ್ಲ ಹೇಳ್ತಾನೆ. ಅದಕ್ಕೆ ಅಲ್ಲಿರೋ ಜನ ಹೇಳ್ತಾರೆ, ಸರಿ ಆಯಿತು ಅಣ್ಣ, ನೀವು ಹೇಳ್ದಾಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ವಿರೋಧ ಪಕ್ಷದ ನಾಯಕ ತುಂಬ ಖುಷಿ ಪಡ್ತಾ ಇರ್ತಾನೆ. ಒಂದು ಕಡೆ ಶಿವರಾಮೇಗೌಡ್ರನ್ನ ತೋರಿಸ್ತಾರೆ. ಶಿವರಾಮೇಗೌಡರ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸುಭಾಷ್ ಹೇಳ್ತಾರೆ, ಇಲ್ಲ ಲೋ ಸುಭಾಷ, ಇವತ್ತು ಸಮಾವೇಶ ಐತೆ, ಅಲ್ಲಿಗೆ ಹೋಗ್ಬೇಕಾಗುತ್ತೆ, ಯಾರು ದೂರದಿಂದ ಬರ್ತಾರೋ ಅವ್ರಿಗೆಲ್ಲ ಕಾರ್ ವ್ಯವಸ್ಥೆ ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಬಿಡು, ಆಮೇಲೆ ಜನ ಜಾಸ್ತಿ ಇರುತ್ತಂತ ಕೇಳ್ಪಟ್ಟಿದ್ದೀವಿ, ಸಮಾವೇಶದಲ್ಲಿ ಗಲಾಟೆ ಆಗಬಾರ್ದು ಅನ್ನೋ ಹಾಗಿದ್ದರೆ ಸ್ವಲ್ಪ ಪೊಲೀಸ್ನವ್ರನ್ನ ಬರೋಕ್ಕೆ ಹೇಳಿಬಿಡು ಅಂತ ಹೇಳಿ ಅವನಿಗೆ ಹೇಳ್ಕೊಡ್ತಾ ಇರ್ತಾರೆ. ಈಶ್ವರಿ ಹೇಳ್ತಾಳೆ, ಸುಭಾಷ ನೀನು ನಿಮ್ಮ ದೊಡ್ಡಪ್ಪ ಹೇಳಿದ ಕೆಲಸನೆಲ್ಲ ವಹಿಸ್ಕೊಂಡು ಮಾಡಿ ಅವ್ರ ಕೈಯಲ್ಲಿ ಶಬಾಸ್ ಅಂತ ಅನ್ಸ್ಕೋಬೇಕು, ನಿಮ್ಮ ದೊಡ್ಡಪ್ಪನಿಗೆ ಒಳ್ಳೆ ಹೆಸರು ಬರಬೇಕು, ಆ ಥರ ನೀನು ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯ್ತಮ್ಮ ಅಂತ ಸುಭಾಷನೂ ಹೇಳ್ತಾನೆ. ಅವ್ರು ಮಾತಾಡೋವಷ್ಟರಲ್ಲಿ bhadra ಅಲ್ಲಿಗೆ ಬರ್ತಾನೆ. ಅಪ್ಪಯ್ಯ ಅಪ್ಪಯ್ಯ ನೀನು ನನ್ನ ಕೂಟ ಮಾತಾಡೋಪ್ಪಯ್ಯ, ನೀನು ನನ್ನ ಜೊತೆ ಮಾತಾಡಿಲ್ಲ ಅಂದರೆ ನನಗೆ ಮನ್ಸು ತಡೆಯೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಶಿವರಾಮೇಗೌಡರಿಗೆ ಕೋಪ ಬಂದು ಹೇಳ್ತಾರೆ, ಅವ್ವ ಪದೇ ಪದೇ ಬಂದು ಮಾತಾಡ್ಸು ಮಾತಾಡ್ಸು ಅಂತ ಗೋಗರಿಬೇಡ ಅಂತ ಹೇಳು ಅಂತ ಕೋಪ ಮಾಡಿಕೊಂಡು ಭದ್ರನಿಗೆ ಇಂಡೈರೆಕ್ಟಾಗಿ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಚಿತ್ರ ಓಡ್ ಬಂದ್ಬಿಟ್ಟು ಹೇಳ್ತಾಳೆ, ಅವ್ವ ಅವ್ವ ದೊಡ್ಡಪ್ಪನ ಬಗ್ಗೆ ಟಿ ವಿಲಿ ಏನೋ ನ್ಯೂಸ್ ಬರ್ತಾ ಇದೆಯಂತವ್ವ ಅಂತ ಹೇಳ್ತಿದ್ದ ಹಾಗೆ ಟಿ ವಿ ಆನ್ ಮಾಡಿದಾಗ ನ್ಯೂಸಲ್ಲೆಲ್ಲ ರತ್ನನ ಮೇಲೆ ಹಲ್ಲೆ ಮಾಡಿರೋದು ರೌಡಿಗಳ್ನ ಬಿಟ್ಟು ಅದೆಲ್ಲ ಬರ್ತಾ ಇರುತ್ತೆ, ಅಪಪ್ರಚಾರ ಮಾಡಿರ್ತಾರೆ. ಅದನ್ನೆಲ್ಲ ನೋಡಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. bhadra ಅಜ್ಜಿ ಹೇಳ್ತಾಳೆ, ಇದೇನೋ ಶಿವರಾಮ ಎಲ್ಲೋ ಆಗಿರೋ ಗಲಾಟೆನ ನಿನ್ನ ಮೇಲೆ ಹೊರಿಸ್ತಾ ಇದ್ದಾರಲ್ಲೋ, ಏನೋ ಇದೆಲ್ಲ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ವಿನಂತಿ ಸನ್ನೆಯಲ್ಲಿ, ಅವ್ವ ಇದು ಇಲ್ಲಿವರೆಗೆ ಮುಂದುವರಿಯುತ್ತಂತ ನಾನು ಅಂದ್ಕೊಂಡಿರಲಿಲ್ಲ, ನಾವೇ ರೌಡಿಗಳ್ನ ಕಳಿಸಿ ಆ ಹೋಟೆಲ್ನ ಧ್ವಂಸ ಮಾಡಿದ್ದು ಅವ್ರಿಗೆ ಹೊಡೆಸಿದ್ದು ಅಂತ ನಮಗೆ ಗೊತ್ತಾದರೆ ನಮ್ಗೆ ಉಳಿಗಾಲ ಇಲ್ಲವ, ಏನು ಮಾಡೋದು ಅಂತ ಇವರಿಬ್ಬರು ಮಾತಾಡಬೇಕಾದ್ರೆ ಚಿತ್ರನಿಗೆ ಈಶ್ವರಿ ಹೇಳ್ತಾಳೆ, ಅಲ್ಲೇ ನೀನು ನೋ ನಿನಗೆ ಗೊತ್ತಾಗಿದ್ದ ತಕ್ಷಣ ಸುಮ್ಮನೆ ಇರಬೇಕಲ್ಲ, ಈ ವಿಷಯ ಇಲ್ಲಿಗೆ ಬಂದು ಹೇಳ್ಬೇಕಾಗಿತ್ತಾ, ಈಗ ಮನೆಯವರೆಲ್ಲ ನೋಡು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. bhadra ಅಜ್ಜಿ ಹೇಳ್ತಾರೆ, ಇದನ್ನೆಲ್ಲ ಯಾರು ಮಾಡಿಸಿದ್ರು ಏನೋ ಏನೋ ಶಿವರಾಮ ನಮ್ಮ ಹಣೆ ಬರ ಅಂತ ಅಂತಿರ್ಬೇಕಾದ್ರೆ ಸಾವಿತ್ರಿ ಹೇಳ್ತಾಳೆ, ಇದೆಲ್ಲ ಆ ಚೆಲುವನ ಕುಮ್ಮಕ್ಕೆ ಇರಬೇಕು, ಅವನೇ ಇದೆಲ್ಲ ಮಾಡಿಸಿ ಟಿ ವಿಗೆ ಕೊಟ್ಟಿರ್ಬೇಕು ಅನಿಸುತ್ತೆ. ಅವಾಗ ನೋಡಿದರೆ ಸುಳ್ಳು ಹೇಳಿ ನಿನ್ನನ್ನು ಜೈಲಿಗೆ ಹೋಗೋಂಗೆ ಮಾಡ್ದ, ಇವಾಗ ನೋಡಿದರೆ ಸುಳ್ಳು ಪ್ರಚಾರ ಮಾಡಿಬಿಟ್ಟು ನ್ಯೂಸಲ್ಲಿ ಬರೋಂಗೆ ಮಾಡಿದ್ದಾನೆ ಅಂತ ಹೇಳಿದಾಗ ವಿನಂತಿ ಹೇಳ್ತಾಳೆ, ಹೌದು ದೊಡ್ಡಪ್ಪ ಅವ್ರದ್ದೇ ಆಗಿರುತ್ತೆ ಇದು ಕೆಲಸ ಅಂತ ಹೇಳ್ಬೇಕಾದ್ರೆ ಗೋವಿಂದ ಹೇಳ್ತಾನೆ, ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾನು ಸ್ವಲ್ಪ ಫೋನ್ ಮಾಡಿ ವಿಚಾರಿಸ್ಕೊತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಿತ್ರ ಹೇಳ್ತಾಳೆ, ಅವ್ವ ದೊಡ್ಡಪ್ಪನ ಹೆಸ್ರು ಕೆಳಗೆ ಇಳಿಬೇಕು ಅಂತ ನಮ್ಮ ಆಸೆ ಪಟ್ಟಿದ್ವಿ, ಅದೇ ಥರ ಆಗೋಯ್ತು ನೋಡು. ಈಗ ನಮ್ಮ ಸುಭಾಷ ಯಾವಾಗ ಕೆಲಸ ವಹಿಸಿದ್ರು ಅವಾಗಿಂದ ದೊಡ್ಡಪ್ಪನ ಕೆಲಸ ಡೌನ್ ಆಗ್ತಾನೆ ಐತೆ, ಅದೇ bhadra ಇರ್ಬೇಕಾದ್ರೆ ಮೇಲಕ್ಕೆ ಏರ್ತಾಯಿದ್ರು, ನಮಗೂ ಅದೇ ಅಲ್ವಾ ಬೇಕಾಗಿರೋದು ಅಂತ ಚಿತ್ರ ಹೇಳ್ತಾಳೆ. ಅದಕ್ಕೆ ಈಶ್ವರಿ ಹೇಳ್ತಾಳೆ, ಹೌದು ಬಿಡು, ನಾವು ಅನ್ಕೊಂಡಂಗೆ ಆಗ್ತಾಯಿದೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ಶಿವರಾಮೇಗೌಡರಿಗೆ ತುಂಬ ಕೋಪ ಬಂದು, ನಾವು ಯಾವ ಜಾಗದಿಂದ ಹೆಣ್ಣು ತರಬಾರ್ದು ಅಂತ ನಾವು ಅಂದ್ಕೊಂಡಿದ್ವು, ಆ ಜಾಗದಿಂದ ಹೆಣ್ಣು ತೊಗೊಂಬಂದಿರೋದಕ್ಕೆ ಇವೆಲ್ಲ ಅವಮಾನ ಎಲ್ಲ ಅನುಭವಿಸ್ಬೇಕಾದೀತು ಅಂತ ಹೇಳಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಇದನ್ನು ನೋಡಿ ಭದ್ರನಿಗೆ ಹಾಗೆ ವಿದ್ಯಾನಿಗೆ ಬೇಜಾರಾಗೋಗ್ಬಿಡುತ್ತೆ. ಪ್ರಚಾರ ಮಾಡೋದಕ್ಕೆ ಅಂತ ಊರ ಮೇಲೆ ಗೋವಿಂದ ಗೌಡರು ಹಾಗೆ ಶಿವರಾಮೇಗೌಡರು ಹೋಗಿರ್ತಾರೆ. ನಿಮ್ಮ ಮತ ನಮ್ಮ ನಮ್ಮ ಸಿಂಹದ ಗುರುತು ಇರುವ ಉಂಗುರಕ್ಕೆ ಹಾಕಬೇಕು, ನಿಮ್ಮ ಓಟು ಶಿವರಾಮೇಗೌಡರಿಗೆ ಅಂತ ಪ್ರಚಾರ ಮಾಡಿಕೊಂಡು ಹೇಳ್ಕೊಂಡು ಬರ್ತಾ ಇರ್ತಾನೆ. ಅಲ್ಲೇ ಇರೋ ಒಬ್ಬ ಸದಸ್ಯ ವಿರೋಧ ಪಕ್ಷ ನಾಯಕನಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾನೆ, ಅಣ್ಣ ಅವರು ಪ್ರಚಾರಕ್ಕೆ ಅಂತ ನಮ್ಮ ಊರಿಗೆ ಬರ್ತಾ ಇದ್ದಾರೆ ಅಂತ ಹೇಳಬೇಕಾದ್ರೆ ಆ ಮುಖಂಡ ಹೇಳ್ತಾನೆ, ಅವನು ಪ್ರಚಾರ ಮಾಡಬಾರ್ದು, ಅವನಿಗೆ ಯಾವುದೇ ಕಾರಣಕ್ಕೂ ಪ್ರಚಾರ ಮಾಡೋದಕ್ಕೆ ನೀವು ಬಿಡೋಕ್ಕೆ ಹೋಗಬೇಡಿ, ಜನಗಳಿಗೆಲ್ಲ ಹೇಳಿದೀಯ ತಾನೇ ಅವನ ಬಗ್ಗೆ ಅಂತ ಹೇಳಿದಾಗ, ಹ್ಞೂ ಅಣ್ಣ ಎಲ್ಲರಿಗೂ ತಲೆ ಕೆಡಿಸಿದ್ದೀನಿ, ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅಂತ ಆ ಸದಸ್ಯ ಹೇಳಿದಾಗ ಮುಖಂಡ ಹೇಳ್ತಾನೆ, ಹೌದು ನಾನು ಹೇಳ್ದಂಗೆ ಆಗಬೇಕು, ಯಾವುದೇ ಕಾರಣಕ್ಕೂ ಅವನು ಎಲೆಕ್ಷಲ್ಲಿ ಎಲೆಕ್ಷನ್ನಲ್ಲಿ ಗೆಲ್ಲಬಾರ್ದು ಅಂತ ಹೇಳ್ತಾನೆ. ಇಲ್ಲಿ ಪ್ರಚಾರ ಮಾಡಿಕೊಂಡು ಬರಬೇಕಾದ್ರೆ ಜನ ಎಲ್ಲ ಅಡ್ಡ ನಿಂತಿರ್ತಾರೆ. ಆಗ ಯಾಕೆ ಅಡ್ಡ ನಿಂತಿದ್ದೀರಾ, ಏನಾಯಿತು ಅಂತ ಗೋವಿಂದ ಕೇಳ್ತಾನೆ. ಯಾಕ್ರಪ್ಪ ಎಲ್ಲ ಅಡ್ಡ ನಿಂತ್ಕೊಂಡಿದ್ದೀರಾ, ಏನಾಯಿತು ಅಂತ ಕೇಳಿದಾಗ, ನೀವು ನಮ್ಮೂರೊಳಗೆ ಬರಂಗಿಲ್ಲ, ನಿಮ್ಮ ನಿಮಗೆ ನಾವು ಓಟ್ ಹಾಕೋದಿಲ್ಲ ಅಂತ ಹೇಳಿದಾಗ ಕೆಳಗಿಳಿದು ಬರ್ತಾರೆ ಗೋವಿಂದೇಗೌಡರು ಹಾಗೆ ಶಿವರಾಮೇಗೌಡರು. ಅಲ್ಲಿರೋ ವಿರೋಧ ಪಕ್ಷದ ಸದಸ್ಯ ಹೇಳ್ತಾನೆ, ಮನೆಯಲ್ಲಿರೋ ಸೊಸೆನೇ ನಿಮ್ಮ ಕೈಲಿ ಚೆನ್ನಾಗಿ ನೋಡ್ಕೊಳಕ್ಕಾಗ್ತಾಯಿಲ್ಲ, ಕಿರುಕುಳ ಕೊಡ್ತಾ ಇದ್ದೀರಾ, ಅಂಥದ್ರಲ್ಲಿ ನೀವು ಜನಸಾಮಾನ್ಯರ ಕಷ್ಟ ಹೇಗೆ ಬಗೆಹರಿಸ್ತೀರಾ, ಹಾಗೆ ನಂಬಿ ನಿಮಗೆ ಹೇಗೆ ನಾವು ಓಟ್ ಹಾಕೋದು ಅಂತ ಹೇಳಿದಾಗ ಗೋವಿಂದ ಹೇಳ್ತಾನೆ, ನೋ ಇದೆಲ್ಲ ವಿರೋಧ ಪಕ್ಷ ಜನದ ಕೆಲಸ, ಅವರೇ ಇದೆಲ್ಲ ಇಟ್ಟಿರೋ ಕುಮ್ಮಕ್ಕು, ಅವ್ರ ಮಾತಿಗೆಲ್ಲ ನೀವು ತಲೆ ಬಗ್ಸಕ್ಕೆ ಹೋಗಬೇಡಿ ಅಂತ ಹೇಳಿದಾಗ, ನಾವು ನಿಮ್ಮ ಮಾತೆಲ್ಲ ಕೇಳೋದಿಲ್ಲ, ನಾವು ನೀವು ನಿಮಗಂತೂ ಓಟ್ ಹಾಕೋದಿಲ್ಲ ಅಂತ ಅಲ್ಲಿರೋ ಜನ ಹೇಳ್ತಾರೆ. ಗೋವಿಂದ ಎಷ್ಟೇ ಹೇಳಿದ್ರು ಅವ್ರು ಕೇಳೋಕ್ಕೆ ತಯಾರು ಗೋವಿಂದ ಎಷ್ಟೇ ಕೇಳ್ಕೊಂಡ್ರು ಅವ್ರು ಕೇಳೋಕ್ಕೆ ತಯಾರಿರೋದಿಲ್ಲ. ಅಷ್ಟರಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, ಸರಿ ನಡಿ, ನಾವು ಇಲ್ಲಿಂದ ಬೇರೆ ಕಡೆಗೆ ಹೋಗೋಣ ಅಂತ ಹೇಳಿ ಗೋವಿಂದನ ಕರ್ಕೊಂಡು ಅಲ್ಲಿಂದ ಶಿವರಾಮೇಗೌಡರು ಹೊರಟುಬಿಡ್ತಾರೆ. ಈ ಕಡೆ ನೋಡಿದರೆ vidya ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಚಂಪಾ, ಯಾಕಕ್ಕ ಏನಾಯಿತು, ಯೋಚನೆ ಮಾಡ್ಕೊಂಡು ಕೂತಿದ್ಯಾ ಅಂತ ಕೇಳಬೇಕಾದ್ರೆ vidya ಹೇಳ್ತಾಳೆ, ನೋಡ್ ಚಂಪಾ, ಅಲ್ಲಿ ಗಲಾಟೆ ಆಗಿರೋದು ಯಾರೋ ವಿಡಿಯೋ ಮಾಡಿ ನ್ಯೂಸಲ್ಲಿ ಬಿಟ್ಟಿದ್ದಾರೆ, ಆದರೆ ಅವರಿಗೆ ಅರ್ಧ ಸತ್ಯನೇ ಗೊತ್ತಿರೋದು, ಪೂರ್ತಿ ಸತ್ಯ ಗೊತ್ತಿಲ್ಲ, ಇದರಿಂದ ಹೇಗೆ ಬಗೆಹರಿಸ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಚಂಪಾ ಹೇಳ್ತಾಳೆ, ಇದೆಲ್ಲ ವಿರೋಧ ಪಕ್ಷದ ಜನದ್ದಕ್ಕ ಅಂತ ಹೇಳಿದಾಗ, ವಿರೋಧ ಪಕ್ಷದ ಜನಗಳನ್ನ ನಾವು ಹೇಗೋ ನಿಭಾಯಿಸ್ಬೋದು, ಆದರೆ ಮನೆಯಲ್ಲೇ ಹಿತಶತ್ರುಗಳಿದಾರಲ್ಲ ಅವರಿಂದ ಫಸ್ಟ್ ನಾವು ಬಚಾವಾಗಬೇಕು, ಅವರಿಂದ ಬಚಾವಾದರೆ ಮಾವಯ್ಯನಿಗೆ ಗೆಲುವು ಸಿಗುತ್ತೆ, ಅವರು ಎಲೆಕ್ಷನಲ್ಲಿ ಗೆಲ್ಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಈಶ್ವರಿ ಚಂಪಾನ ನೋಡ್ಬಿಟ್ಟು, ಚಂಪಾ ಅಲ್ಲೇನೇ ಅವಳ ಜೊತೆಗೆ ಕೆಲಸ ನಿಂದು, ಬಾ ಒಳಗಡೆ ಕೆಲಸ ನೋಡು ಅಂತ ಗದ್ರಿ ಅವಳನ್ನ ಬೈದು ಕಳಿಸ್ಬಿಡ್ತಾಳೆ. ಆಗ ವಿದ್ಯಾನ ಹತ್ರ ಬಂದು, ಏನವ್ವ ಏನು ಯೋಚನೆ ಮಾಡ್ತಾ ಇದೀಯಾ, ಏನಾಯಿತು ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ಮತ್ತೆ ಇನ್ನೊಂದು ಊರಿಗೆ ಪ್ರಚಾರಕ್ಕೆ ಅಂತ ಬಂದಿರಬೇಕಾದ್ರೆ ಅಲ್ಲಿರೋ ಜನ ಮತ್ತೆ ತಿರ್ಗಾ ಬೋರ್ಡ್ ಹಾಕ್ಕೊಂಡು ನಿಂತಿರ್ತಾರೆ, ಶಿವರಾಮೇಗೌಡರಿಗೆ ನಮ್ಮೂರು ಒಳಗಡೆ ಪ್ರವೇಶವಿಲ್ಲ ಅಂತ ಹಾಕಿರ್ತಾರೆ. ಆಗ ಗೋವಿಂದ ಕೆಳಗಡೆ ಇಳಿದ್ಬಿಟ್ಟು ಏನಾಯ್ತ್ರಪ್ಪ ಅಂತ ಹೇಳಿದಾಗ, ಶಿವರಾಮೇಗೌಡರಿಗೆ ನಾವು ಓಟ್ ಹಾಕೋದಿಲ್ಲ, ಅವ್ರು ನಮ್ಮೂರು ಒಳಗಡೆ ಬರೋ ಹಾಗಿಲ್ಲ ಅಂತ ಮತ್ತೆ ಅಡ್ಡ ನಿಂತುಬಿಡ್ತಾರೆ. ಅಷ್ಟರಲ್ಲಿ ಮತ್ತೆ ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಮತ್ತೆ ಇನ್ನೊಂದು ಕಡೆಗೆ ಹೋಗೋಣ ನಡಿ, ಸುಮ್ಮನೆ ಯಾಕೆ ಅಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ, ನಮಗೆ ವಾದ ಬೇಡ ಅಂತ ಹೇಳಿ ಗೋವಿಂದನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದರೆ ಈಶ್ವರಿ ಹೇಳ್ತಾಳೆ, ನೋಡವ್ವ vidya, ನಿನ್ನಿಂದ ನನಗೆ ತುಂಬ ಒಳ್ಳೆಯದೇ ಆಗೈತೆ, ನೀನು bhadraನ ಮದುವೆಯಾಗಿ ಯಾವ ಗಳಿಗೆಯಲ್ಲಿ ನಮ್ಮ ಮನೇಲಿ ಕಾಲಿಟ್ಟು ನನಗೆ ಗೊತ್ತಿಲ್ಲ, ನನಗಂತೂ ಒಳ್ಳೆಯದೇ ಆಗಿದೆ, ಆದರೆ ನೀನು ಇಟ್ ನೀನು ಹುಟ್ಟಿದ ಮನೆಗೆ ನೀನು ಮೆಟ್ಟಿದ ಮನೆಗೆ ಅಂತೂ ನೀನು ಶನಿಯಾಗೇ ಇದೆಯಾ, ಆದರೆ ನನಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ, ಎಷ್ಟೋ ವರ್ಷದ ಕನಸು ನನಸಾಗಿದೆ, ನನ್ನ ಮಗ ಅಧಿಕಾರಕ್ಕೆ ಬರಬೇಕಂತ ನಾನು ತುಂಬ ಕನಸು ಕಾಣ್ತಾ ಇದ್ದೆ, ಅದ್ರ ಪ್ರಕಾರ bhadraನ ಜಾಗದಕ್ಕೆ ನನ್ನ ಮಗ ಸುಭಾಷ ಬಂದಿದ್ದಾನೆ, ಅದೇ ನನಗೆ ಖುಷಿ ಅಂತ ಹೇಳಿ ಅವಳಿಗೆ ದೃಷ್ಟಿ ತೆಗಿತಾಳೆ. ಆಗ vidya ಹೇಳ್ತಾಳೆ, ಎಷ್ಟು ದಿನ ನೀವು ಮೆರಿಬೋದು, ಆ ಸ್ಥಾನದಿಂದ ಒಂದಿನ ಅಲ್ಲ ಒಂದಿನ ಇಳಿಲೇಬೇಕಾಗುತ್ತೆ, ಯಾಕಂದರೆ ಇವಾಗ ಅಪ್ಪ ಮಗ ದೂರ ಆಗಿದ್ದಾರೆ, ನೀವು ಮೆರಿತಾ ಇದ್ದೀರಾ, ಅದೇ ಅಪ್ಪ ಮಗ ಒಂದಾದ್ರಂದರೆ ನಿಮ್ಮ ಕೈಲಿ ಏನೂ ಮಾಡ್ಕೊಳಕ್ಕಾಗಕ್ಕಿಲ್ಲ, ನಾ ಒಂದಿನ ಅಲ್ದ ಒಂದಿನ ನಾನು ಒಂದು ಮಾಡೇ ಮಾಡ್ತೀನಿ ಅಂತ vidya ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಓ ಒಂದು ಮಾಡ್ತೀಯಾ ಅಪ್ಪ ಮಗನ್ನ, ಅದು ಹೇಗೆ ಒಂದು ಮಾಡ್ತೀಯೋ ನಾನು ನೋಡ್ತೀನಿ, ಏನು ನನಗೆ ಸವಾಲು ಆಗ್ತಾ ಇದೆಯಾ ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆ vidya ಹೇಳ್ತಾಳೆ, ಸವಾಲು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಸವಾಲು ಅಂತಲೇ ತಿಳ್ಕೊಳ್ಳಿ, ನಾನಿರೋವರೆಗೂ ಯಾರಿಗೇನು ಆಗಕ್ಕೆ ಬಿಡಲ್ಲ, ಅವರಿಬ್ಬರನ್ನ ಒಂದು ಮಾಡೇ ಮಾಡ್ತೀನಿ ನಾನು ಅಂತ ಸವಾಲು ಹಾಕ್ತಾಳೆ. ಇನ್ನೊಂದು ಕಡೆ bhadra ಕ್ವಾಟ್ಲೆ ಹತ್ರ ಹೇಳ್ತಾ ಇರ್ತಾನೆ, ನೋಡ್ಲಾ ಕ್ವಾಟ್ಲೆ, ವೀಡಿಯೋದಲ್ಲಿ ಯಾವ ಥರ ಅಪಪ್ರಚಾರ ಮಾಡಿದ್ದಾರೆ, ಅಲ್ಲಿ ಏನು ನಡೆದಿದೆ ಅಂತ ಸತ್ಯ ಅವ್ರು ಯಾರಿಗೂ ಗೊತ್ತಿಲ್ಲ, ಇದನ್ನು ಹೇಗೆ ನಿಭಾಯಿಸೋದು ಅಂತ ಕೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ಏನು ಮಾಡೋದು ಅಂತಮ್ಮ, ಜನ ಸುಳ್ಳನ್ನೇ ಜಾಸ್ತಿ ನಂಬೋದು, ಸತ್ಯನ ಯಾರೂ ನಂಬೋದಿಲ್ಲ ಏನಿಲ್ಲ, ನೋಡೋಣ ಇರು ಅಂತ ಹೇಳಿದಾಗ ಅಪ್ಪ ನೋಡಿದರೆ ಮಾತಾಡ್ಸೋಕೆ ಹೋದರೆ ನನ್ನ ಕುಟೆ ಮಾತಾಡ್ತಾ ಇಲ್ಲ ಏನಿಲ್ಲ ಅಂತ ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ನಿನ್ನ ಕುಟೆ ಮಾತಾಡಲ್ಲ ಸರಿ, ಪ್ರಚಾರ ಮಾಡಬೇಡ ಅಂತ ಏನು ಹೇಳಿಲ್ವಲ್ಲ, ನಡಿ ಪ್ರಚಾರಕ್ಕೆ ಹೋಗೋಣ, ನಾವು ಅಲ್ಲಿ ಜನಗಳ ಮಧ್ಯೆ ಮೂಡಿರೋ ನಂಬಿಕೆನ ಅಪನಂಬಿಕೆನ ನಾವು ದೂರ ಮಾಡೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನಿಗೆ ಫೋನ್ ಕಾಲ್ ಬರುತ್ತೆ. ಏನ್ಲ ಏನೋ ಹೇಳ್ತಾ ಇದೀಯಾ ಅಂತ ಕ್ವಾಟ್ಲೆ ಗಾಬರಿಯಿಂದ ಕೇಳ್ತಿದ್ದ ಹಾಗೆ ಈ ಕಡೆ bhadra ಹೇಳ್ತಾನೆ, ಏನಾಯಿತು ಕ್ವಾಟ್ಲೆ ಅಂತ ಹೇಳ್ತಾನೆ. ಅಲ್ಲಿ ನಡೆದಿರೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಗೀತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.